Hi hello, Swathi Ganga Kannada YouTube ಚಾನಲ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವಾರಾಹಿ ಅಮ್ಮನ ಒಂದು ಮಂತ್ರವನ್ನು ತಿಳಿಸ್ಕೊಡ್ತೀನಿ. ಈ ಒಂದು ಮಂತ್ರವನ್ನು ಯಾವ ಕೆಲಸಕ್ಕೋಸ್ಕರ ಹೇಳಬೇಕು, ಯಾವ ಒಂದು ಸಮಯದಲ್ಲಿ ಹೇಳಬೇಕು ಅನ್ನೋಂಥ ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ಇವತ್ತಿನ ಮಂತ್ರ ಬಂದು ಧನುರ್ಮಾಸ ನಮಗೆ ಪ್ರಾರಂಭವಾಗಿದೆ. ಹಾಗಾಗಿ ಧನುರ್ಮಾಸದ ಪೂಜೆಯನ್ನು ಯಾರಿಗೆಲ್ಲ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ ಅನ್ನೋ ಅಂಥವ್ರು ಮನೆಯಲ್ಲಿ ಸರಳವಾಗಿ ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ಸಹ ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಧನುರ್ಮಾಸದ ಪೂಜೆ ಬಾಣಂತಿರಾಗಿರಬಹುದು, ಮತ್ತು ಬಾಣಂತಿರು ಈ ಒಂದು ಚಳಿಗಾಲದಲ್ಲಿ ಹೋಗೋಕ್ಕಾಗೋದಿಲ್ಲ ಅಂತಂದರೆ ಇವಾಗ ಒಂದು 5 ತಿಂಗಳ ಮಗು, 9 ತಿಂಗಳ ಮಗು ಇದ್ದರೂ ಕೂಡ ಅವ್ರಿಗೆ ಸನ್ನಿ ಅನ್ನುವಂಥದ್ದು ಇರುತ್ತೆ. ಮಿನಿಮಮ್ ಮಕ್ಕಳಿಗೆ ಒಂದು 3 ವರ್ಷ ಆಗಿದ್ದರೆ ಕೂಡ ಅವರು ಕೂಡ ಧನುರ್ಮಾಸದ ಪೂಜೆಯನ್ನು ಮಾಡಬಹುದು. ಯಾಕಂತಂದರೆ ಅವ್ರಿಗೆ ಇನ್ನೂ ದೇಹದಲ್ಲಿ ಒಂದು ಸನ್ನಿ ವಾತಾವರಣ ಇರುತ್ತೆ. ನಮ್ಮ ಮನೆಗಳಲ್ಲಿ ನಮ್ಮ ಅಜ್ಜಿರು ಅದೇ ರೀತಿಯಾಗಿ ಹೇಳ್ತಾಯಿದ್ರು. ಆ ವಿಷಯನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇಲ್ಲ ನಮಗೆ ಚೆನ್ನಾಗಿದೆ, ನಾವು ಹೋಗ್ಬೋದು ಅಂತಂದರೆ ಖಂಡಿತವಾಗ್ಲೂ ಹೋಗಬಹುದು. ಇವಾಗ ಚಿಕ್ಕ ಚಿಕ್ಕ ಮಕ್ಕಳಿರುವಂಥವ್ರು, ಮಕ್ಕಳಿಗೆ ತಾಯಿಯಂದರು ಹಾಲು ಉಣಿಸೋವಂಥ ಮಕ್ಕಳಿಗೆ ತಾಯಂದಿರು ಇರ್ತಾರಲ್ವ, ಅವ್ರಿಗೂ ನಾವು ಧನುರ್ಮಾಸದ ಪೂಜೆಯನ್ನು ಮಾಡಬೇಕು. ಏನು ಮಾಡಬೇಕು ಅಂತ ಕೇಳಿದ್ದೀರಿ ತುಂಬ ಜನ. ಅವ್ರಿಗೆ ನೋಡಿ ನೀವು ಬೆಳಗ್ಗೆ ಬೇಗನೆ ಎದ್ದು ತಣ್ಣೀರು ಸ್ನಾನ ಅಲ್ಲ, ಉಗುರು ಬೆಚ್ಚಗಿನ ಸ್ನಾನ ಅಲ್ಲ, ಚೆನ್ನಾಗಿ ಬಿಸಿ ಬಿಸಿ ನೀರನ್ನು ನೀವು ಸ್ನಾನ ಮಾಡಿಬಿಟ್ಟು ದೇವ್ರ ಮನೆಯಲ್ಲಿ ಸೂರ್ಯ ಉದಯಕ್ಕೂ ಮುನ್ನನೇ ನೀವು ಪೂಜೆಯನ್ನು ಮಾಡ್ಕೊಳ್ಬೇಕು. ಮೊದಲಿಗೆ ಸಂಕಲ್ಪ ಪೂಜೆಯನ್ನು ಮಾಡ್ಕೊಳ್ಬೇಕು. ಮನೆಯಲ್ಲಿ ನೀವು ಸಾಸಿವೆ ಎಣ್ಣೆಯನ್ನು ತಂದಿಟ್ಬಿಟ್ಟು ಸಾಸಿವೆ ಎಣ್ಣೆ ದೀಪವನ್ನು ಆ ಕಡೆ ಈ ಕಡೆ ಬಾಗಿಲುಗಳಿಗೆ ನೀವು ಸಾಕ್ಷಾತ್ ವಿಷ್ಣು ಪರಮಾತ್ಮನನ್ನು ಸ್ಮರಣೆ ಮಾಡ್ತಾ ನೀವು ಮನೆಯಲ್ಲಿ ದೇವರ ಪೂಜೆಯನ್ನು ಮಾಡ್ಕೊಳ್ಬೇಕು. ತದನಂತರದಲ್ಲಿ ನೀವು ಆಚೆ ಕಡೆ ಈಚೆ ಕಡೆ ಹೊಸಲು ಪೂಜೆಯನ್ನು ಸಹ ಮಾಡಿಕೊಂಡು ಒಂದು ಚಿಕ್ಕದಾಗಿ ರಂಗೋಲಿಯನ್ನು ಹಾಕೊಂಡು ತುಳಸಿ ಕಟ್ಟೆಯನ್ನು ಪೂಜೆ ಮಾಡಿಕೊಂಡು ಸೂರ್ಯನಿಗೂ ಸಹ ನಾವು ಸೂರ್ಯ ಉದಯಕ್ಕೂ ಮುನ್ನನೇ ಎದ್ದು ಸೂರ್ಯನಿಗೂ ಸಹ ನಾವು ಪೂಜೆಯನ್ನು ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಗೆ ಏನಾನ ಒಂದು ನವಗ್ರಹ ದೋಷಗಳಿರಲಿ, ಒಂದು ಏನೇ ಒಂದು ದೋಷಗಳಿದ್ರು ಕೂಡ ಆ ದೋಷ ಅನ್ನುವಂಥದ್ದೆಲ್ಲ ಮುಕ್ತವಾಗಿ ನಿಮಗೆ ನಿಮ್ಮ ಒಂದು ಜೀವನ ಅನ್ನುವಂಥದ್ದು ಒಂದು ಜೀವನದ ದಿಕ್ಕೇ ಬದಲಾಗುತ್ತೆ ಅಂತಲೇ ಹೇಳ್ಬೋದು. ಧನುರ್ಮಾಸದ ಪೂಜೆಯಿಂದ ತುಂಬ ಅಂದರೆ ತುಂಬ ನಮಗೆ ಫಲಗಳನ್ನುವಂತಿದೆ. ಈ ಒಂದು ಧನುರ್ಮಾಸದ ಪೂಜೆಗೆ ಯಾರನ್ನ ಇವಾಗ ಹೋಗ್ತಾ ಇದ್ರು, ಅವ್ರು ಪೂಜೆ ಮಾಡ್ತಾ ಇದ್ರು ಅಂದರೆ ಅಲ್ಲಿ ಒಂದು ನಿಮಗೆ ಅರಳಿ ಮರದ ಕೆಳಗಡೆಗೆ ನೋಡಿ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ನೀವೇನ ಪೂಜೆ ಮಾಡ್ತಾ ಇದ್ದರೆ ಅಲ್ಲಿ ಈ ಒಂದು ಅರಳಿ ಮರದ ಬುಡಕ್ಕೆ ಕಡಲೆಕಾಳುಗಳನ್ನು ನೆನೆಸ್ಕೊಂಡು ಹೋಗಿ ಹಾಕಿ ಅವು ಇರುವೆಗಳು ತಿನ್ನೋದ್ರಿಂದ ಗುರುಬಲ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ. ಯಾರೆಲ್ಲ ಒಂದು ಹಣದ ಸಮಸ್ಯೆಗೋಸ್ಕರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದರೆ ಅವರು ಬೆಲ್ಲದ ತುಂಡುಗಳನ್ನು ತೆಗೆದುಕೊಂಡು ಹೋಗಿ ಆ ಬುಡದ ಕೆಳಗೆ ತುಪ್ಪ ಹಾಕಿ ತುಪ್ಪದ ದೀಪವನ್ನು ಹಚ್ಚಬೇಕು. ಇಲ್ಲಾಂದರೆ ಸಾಸಿವೆ ಎಣ್ಣೆಯಿಂದ ಸಾಸಿವೆ ದೀಪವನ್ನು ಸಾಸಿವೆ ಎಣ್ಣೆ ದೀಪವನ್ನು ಹಚ್ಚಿದ್ರು ಸಹ ನಡೆಯುತ್ತೆ. ಆ ಒಂದು ಸಾಸಿವೆ ಎಣ್ಣೆ ದೀಪ ಹಚ್ಚೋದೇನೆಂದರೆ, ನಿಮಗೆ ಒಂದು ಶನಿ ಪ್ರಭಾವ ಇದ್ದು, ಅಷ್ಟಮ ಶನಿ ಈ ರೀತಿಯಾಗಿ ನಿಮಗೆ ತುಂಬ ಸಮಸ್ಯೆ ಸರಮಾಲೆಗಳಿಂದ ಇದ್ದವರು ಸಾಸಿವೆ ಎಣ್ಣೆ ಹಾಕಿ ದೀಪವನ್ನು ಹಚ್ಚಿ, ನಿಮಗೆ ದುಡ್ಡಿನ ಹಣಕಾಸಿನ ಒಂದು ಸಮಸ್ಯೆ ಇತ್ತು ಅಂತಂದರೆ ನೀವು ತುಪ್ಪದ ದೀಪವನ್ನು ಹಚ್ಚಿ ಹಚ್ಚಿ ನೀವು ಅರಳಿ ಮರಕ್ಕೆ ಒಂದು 3 ಪ್ರದಕ್ಷಿಣೆ, 9 ಪ್ರದಕ್ಷಿಣೆಯನ್ನು ಹಾಕೋಬೇಕು. ಅದ್ರ ಜೊತೆಯಲ್ಲಿ ನಾಗರಕಲ್ಲಿದ್ದರೂ ಕೂಡ ಅದಕ್ಕೂ ಕೂಡ ನಾಗ ದೋಷ ಇದ್ದರೆ, ಸರ್ಪ ಕಾಳ ಸರ್ಪ ದೋಷ, ಸರ್ಪ ದೋಷ ಈ ಥರ ಇದ್ರೂ ಕೂಡ ಅದು ಕಡಿಮೆ ಆಗುತ್ತೆ. ಅಲ್ಲೂ ಕೂಡ ನೀವು ದೀಪವನ್ನು ಹಚ್ಚಿ ಫಸ್ಟ್ ದಿವಸ ನೀವು ಹಾಲನ್ನು ಹಾಕಿ ಹಾಲನ್ನು ತಲೆ ಎರಿಬೇಕು. ಆಮೇಲೆ ನೀವು ಸ್ವಲ್ಪ ನೀವು ದೇವ್ರ ಮುಂದೆ ಹಾಲನ್ನು ಇಟ್ಕೊಂಡು ಬಂದು ಕೂಡ ನಡೆಯುತ್ತೆ. ಅಲ್ಲೂ ಕೂಡ ಅಷ್ಟೇ, ನೀವೇನು ಇಲ್ಲಿ ಅರಳಿ ಕಟ್ಟೆಗೆ ಪ್ರಸಾದವನ್ನು ತೆಗೆದುಕೊಂಡು ಹೋಗಿರ್ತೀರ, ನಾಗರ ಕಟ್ಟೆ ಹತ್ರಕ್ಕೂ ಕೂಡ ಇಡಬೇಕು. ಪ್ರಥಮ ಪೂಜೆ ಏನಿರುತ್ತೆ ಅದು ತೆಂಗಿನಕಾಯಿ ಎಲ್ಲ ಒಡೆದು ಮತ್ತು ದೀಪಗಳನ್ನು ಇಟ್ಟು ಹೂವು, ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ ಮತ್ತು ನೀವೇನಾನ ಅಲ್ಲಿ ಮರಕ್ಕೆ ಕಂಕಣ ದಾರವನ್ನು ಸುತ್ತಿದ್ರೂ ಕೂಡ ನಡೆಯುತ್ತೆ. ಈ ರೀತಿಯಾಗಿ ಪೂಜೆಯನ್ನು ಮಾಡಿಕೊಂಡು 3 ಪ್ರದಕ್ಷಿಣೆ, 5 ಪ್ರದಕ್ಷಿಣೆ, 9 ಪ್ರದಕ್ಷಿಣೆ, 7 ಪ್ರದಕ್ಷಿಣೆ ಹಾಕ್ಕೊಂಡು ನೀವು ಬರೋದ್ರಿಂದ ಕೂಡ ನಿಮಗೆ ಧನುರ್ಮಾಸದ ಪೂಜಾ ಫಲ ಎಲ್ಲ ನಿಮಗೆ ದೊರೆಯುತ್ತದೆ. ಮನೆಯಲ್ಲಿರುವಂಥ ಮಹಿಳೆಯರು ಮನೆಯಲ್ಲಿ ಸರಳವಾಗಿ ಪೂಜೆ ಮಾಡಿಕೊಂಡು ಅರಳಿ ಮರದ ಎಲೆ ನಿಮ್ಗೆ ಯಾರನ್ನ ತಂದು ಕೊಡೋರಿದ್ರು, ಗೊತ್ತಿರೋರಿದ್ರೆ ಖಂಡಿತವಾಗ್ಲೂ ನೀವು ಅದರ ಮೇಲೆಗಡೆಗೆ ನೀವು ದೇವ್ರ ಮನೆಯಲ್ಲಿ ದೀಪವನ್ನು ಹಚ್ಚಿ ನಿಮಗೆ ಅಲ್ಲಿ ಏನು ಆಚೆ ಕಡೆ ಹೋಗಿ ಏನು ಪೂಜಾ ಪ್ರತಿಫಲ ಸಿಕ್ತು, ನೀವು ನಿಂತಿರೋ ಜಾಗದಲ್ಲಿ ಬಲಮುಖಕ್ಕೆ 3 ಪ್ರದಕ್ಷಿಣೆಯನ್ನು ಹಾಕ್ಕೊಂಡು ವಿಷ್ಣು ದೇವರ ಒಂದು ಪ್ರಾರ್ಥನೆಯನ್ನು ಮಾಡೋದ್ರಿಂದ ಕೂಡ ನಿಮಗೆ ಅದರಿಂದ ತುಂಬ ಅಂದರೆ ತುಂಬ ಒಳ್ಳೆಯದು ಅನ್ನುವಂಥದ್ದಾಗುತ್ತೆ. ಖಂಡಿತವಾಗ್ಲೂ ನೀವು ಈ ರೀತಿಯಾಗಿ ಮಾಡಿ ಧನುರ್ಮಾಸದ ಪೂಜೆಯನ್ನು ನೀವು ಎಷ್ಟು ದಿನ ಮಾಡ್ತೀರಿ ನೋಡಿ, ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಬಹುದು. ಇವಾಗ ವರಾಹಿ ಅಮ್ಮನ ಈ ಒಂದು ವಿಡಿಯೋಗೆ ಬರೋದಾದರೆ, ಇವತ್ತಿನ ದಿವಸ ನೋಡಿ ನಾನು ಹೇಳ್ತಾ ಇರೋವಂಥ ಮಂತ್ರ ಬಂದು ಯಾರಿಗೆಲ್ಲ ಒಂದು ಅನಾರೋಗ್ಯ ಅನ್ನುವಂಥದ್ದು ಬಾಧಿಸ್ತಾ ಇದೆ, ತುಂಬ ಜನ ನನಗೆ ಮಕ್ಕಳಾಗಿಲ್ಲ ಅಂಥೇಳಿ ಕೇಳ್ತಾ ಇದ್ರಿ, ಅಂಥವರು ಕೂಡ ನೀವೇನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ಇವಾಗ ಯಾರಿಗೆಲ್ಲ ಮಕ್ಕಳಾಗಿಲ್ಲೋ, ಧನುರ್ಮಾಸ ನಡೀತಾ ಇರೋದ್ರಿಂದ ನೀವು ಧನುರ್ಮಾಸ ನಡೀತಾ ಇದೆ ಅಂಥ ಒಂದು ಸಂದರ್ಭಗಳಲ್ಲಿ ನೀವು ಒಂದು ಧನುರ್ಮಾಸದ ಪೂಜೆಯನ್ನು ಸಹ ನೀವು ಮಾಡ್ಕೊಳ್ಳಿ. ನಮಗೆ ಬೇಗನೆ ನಮಗೆ ತಾಯಿ ಭಾಗ್ಯ ಒಂದು ಮಡಲು ತುಂಬುವಂಥ ಒಂದು ಇದನ್ನು ಮಾಡಿ ಅಂತ ಇದು ಧನುರ್ಮಾಸದ ಪೂಜೆ ಮಾಡೋದ್ರಿಂದ ಕೂಡ ಅತಿ ಶೀಘ್ರವಾಗಿ ನಿಮಗೆ ಫಲ ಅನ್ನುವಂಥದ್ದು ಸಿಗುತ್ತೆ. ಇಲ್ಲ ನಮಗೆ ಧನುರ್ಮಾಸದ ಪೂಜೆ ಮಾಡೋದಕ್ಕಾಗಲ್ಲ, ಮನೆಯಲ್ಲೂ ಮಾಡೋಕ್ಕಾಗಲ್ಲ ಅನ್ನೋವಂಥವ್ರು ನೀವು ಏನು ಮಾಡಬೇಕಪ್ಪ ಅಂದರೆ, ಎಲ್ಲಾನ ಕೃಷ್ಣನ ದೇವಸ್ಥಾನಗಳಿದ್ದರೆ ಅಲ್ಲಿ ಕೃಷ್ಣನ ದೇವಸ್ಥಾನಕ್ಕೆ ಬೆಣ್ಣೆ ಕೊಟ್ಟು ಬರುವಂಥದ್ದನ್ನು ಮಾಡಿ. ಚಿಕ್ಕದಾಗಿ ನಿಮ್ಮ ಕೈಲಿ ಎಷ್ಟು ಸಾಧ್ಯ ಇದೆ ಅಷ್ಟು ಬೆಣ್ಣೆಯನ್ನು ಕೊಟ್ಟು, ಬೆಣ್ಣೆ ಆಯಿತು, ಇಲ್ಲಾಂದರೆ ಈ ಮಿಠಾಯಿಗಳು ಬರ್ತದಲ್ವ, ಈ ಕಳ್ಳೆ ಬೀಜದ ಮಿಠಾಯಿ, ಕೊಬ್ಬರಿ ಮಿಠಾಯಿ, ಈ ಥರ ಒಂದು ದೇವಸ್ಥಾನಕ್ಕೆ ಕೊಟ್ಟು ಅಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಅವ್ರಿಗೂ ಹಂಚಿ ಬರೋದನ್ನು ಮಾಡಿ ಬೇಗ ನಿಮಗೆ ಮಡಿಲು ಅನ್ನುವಂಥದ್ದು ತುಂಬುತ್ತೆ. ವರಾಹಿ ಅಮ್ಮನ್ನು ಕೂಡ ನೀವು ಪ್ರಾರ್ಥನೆ ಮಾಡಿಕೊಂಡು ಈ ಮಂತ್ರವನ್ನು ಹೇಳ್ಕೊಳ್ಬಹುದು. ಬನ್ನಿ, ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಶಕ್ತಿ ಸ್ವರೂಪೇ ವಾರಾಹಿ ತನ್ನೋ ಪ್ರಚೋದಯಾತ್. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಶಕ್ತಿ ಸ್ವರೂಪೇ ವಾರಾಹಿ ತನ್ನೋ ಪ್ರಚೋದಯಾತ್.
ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಶಕ್ತಿ ಸ್ವರೂಪೆ ವಾರಾಹಿ ತನ್ನೋ ಪ್ರಚೋದಯಾತ್. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಹೇಳ್ಕೊಳ್ಳಿ. ಖಂಡಿತವಾಗ್ಲೂ ಬೇಗನೆ ಆ ವಾರಾಹಿ ತಾಯಿ ನಿಮ್ಮ ಅನಾರೋಗ್ಯ ಇದ್ರೂ ಬಗೆಹರಿಯುತ್ತೆ ಮತ್ತು ತಾಯಿ ಕೂಡ ನೀವು ಬೇಗನೆ ಆಗ್ತೀರಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗ್ತಿದೆ ಅವರೆಲ್ಲ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಮಂತ್ರವನ್ನು ಎಷ್ಟು ಬಾರಿ ಹೇಳಬೇಕಂದ್ರೆ 11 ಬಾರಿ ಪ್ರತಿದಿನ ರಾತ್ರಿ ಮಲಗೋದಕ್ಕೆ ಮುನ್ನ ಹೇಳ್ಕೊಳ್ಬೇಕು. ಮಾಂಸಾಹಾರ ತಿಂದಿರೋ ದಿವಸ ಹೇಳ್ಕೊಳ್ಬಾರ್ದು, ಮಂತ್ಲಿ ಪೀರಿಯಡ್ಸಲ್ಲಿ ಹೇಳ್ಕೊಬಾರ್ದು.